ಬಸ್ಸು ಎಲ್ರಿಗೂ ನಮಸ್ಕಾರಗಳು, welcome back to my YouTube channel ಅಂತ ಹೇಳ್ತಾ, ನಿನ್ನೆ ನಮ್ಮ ಇಂಡಿಯಾದ ಏಷ್ಯಾ ಕಪ್ ಸ್ಕ್ವಾಡ್ನ ರಿವೀಲ್ ಮಾಡ್ತು ಅಂತಲೇ ಹೇಳ್ಬೋದು ನಮ್ಮ ಬಿ ಸಿ ಸಿ ಐ. ನನ್ನ ಪ್ರಕಾರ ಎರಡು ಗಂಟೆಯಿಂದ ಮೀಟಿಂಗ್ಸ್ಗಳು ಆರಂಭವಾಗಿತ್ತು ಮುಂಬೈನಲ್ಲಿ. ಸ್ವಲ್ಪ ಡಿಲೇ ಯಾಕಪ್ಪ ಅಂತ ಹೇಳಿದರೆ ಮುಂಬೈನಲ್ಲಿ ಹೆವಿ ರೇನ್ ಆಗಿರೋದ್ರಿಂದ ಅದನ್ನು ಕೂಡ ಅಪ್ಡೇಟ್ನ ಕೊಟ್ಟಿತ್ತು ಬಿ ಸಿ ಸಿ ಐ. ಅದೇ ರೀತಿ ನಮ್ಮ ಇಂಡಿಯಾದ ಏಷ್ಯಾ ಕಪ್ನ ಸ್ಕ್ವಾಡ್ ಯಾವ ರೀತಿ ಇದೆ, ಅದೇ ರೀತಿ ಕ್ಯಾಪ್ಟನ್ ವೈಸ್ ಕ್ಯಾಪ್ಟನ್ ರೇಂಜಲ್ಲಂತೂ ಕ್ಯಾಪ್ಟನ್ಸಿ ಯಾರು ಅಂತ ಹಂಡ್ರೆಡ್ ಪರ್ಸೆಂಟ್ ಗೊತ್ತಿತ್ತು. ಆದರೆ ವೈಸ್ ಕ್ಯಾಪ್ಟನ್ ಅದೇ ರೀತಿಯಾಗಿ ಸ್ಕ್ವಾಡಲ್ಲಿ ಸಿಕ್ಕಾಪಟ್ಟೆ ಚೇಂಜಸ್ಗಳನ್ನು ನಮ್ಮ ಇಂಡಿಯನ್ ಟೀಮ್ ಮಾಡಿದೆ ಏಷ್ಯಾ ಕಪ್ ಸ್ಕ್ವಾಡ್. ಅದು ಕೂಡ ದುಬೈನ ಅಬುಧಾಬಿ, ಅದೇ ರೀತಿಯಾಗಿ ದುಬೈನಲ್ಲಿ ಆಗ್ತಿರೋದ್ರಿಂದ ಏಷ್ಯಾ ಕಪ್ಪು ಒಂಥರ ಸಿನಿಮ್ಯಾಟಿಕ್ ಹಾಕ್ಕೊಂಡು ಈ ಬಾರಿಯ ಸ್ಕ್ವಾಡ್ ರಿವೀಲ್ ಆಗಿರೋದಂತಲೇ ಹೇಳ್ಬೋದಾಗಿದೆ. ಯಾವ ರೀತಿ ಇದೆ ನಮ್ಮ ಇಂಡಿಯಾದ ಏಷ್ಯಾ ಕಪ್ನ ಸ್ಕ್ವಾಡ್ ಅನ್ನೋದನ್ನು ನಾನು ನಿಮಗೆ ವಿಡಿಯೋ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಿಗೆ ಚಾನಲ್ ವಿಸಿಟ್ ಮಾಡ್ತಾ ಹೊಸಬರಾಗಿದ್ದಾರೆ ಬೇಗ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಮಾಡ್ಕೊಂಡು ಬೆಲ್ಲೈಕನ್ನ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಸ್ಟೇಟಿಗೆ ಹೋಗೋದ ಮೊದಲೇದಾಗಿ ಸ್ಕ್ವಾಡ್ ಯಾವ ರೀತಿ ಇದೆ ಅಂತ ಹೋಗಿ ನೋಡೇ ಬಿಡೋಣ. ಮೊದಲೇದಾಗಿ ಕ್ಯಾಪ್ಟನ್ ಆಗಿರ್ತಾರೆ ಎಸ್ ಸೂರ್ಯಕುಮಾರ್ ಯಾದವ್ ಸ್ಕೈ ಅವರು ಕ್ಯಾಪ್ಟನ್ ಆಗಿರ್ತಾರೆ. ವೈಸ್ ಕ್ಯಾಪ್ಟನ್ ಜಾಗದಲ್ಲಿ ಈ ಬಾರಿ ಶುಭ್ಮನ್ ಗಿಲ್ ಅವರು. ಇದೊಂಥರ ಬೆಸ್ಟ್ ಮೂವ್ ಅಥವಾ ವರ್ಸ್ಟ್ ಮೂವ್ ಅಂತೂ ಗೊತ್ತಾಗಲ್ಲ. ಒಟ್ಟಿನ ಶುಭ್ಮನ್ ಗಿಲ್ ಅವರು ಇವಾಗ ಕ್ಯಾಪ್ಟನ್ಸಿಲಿ ಎಲ್ಲ ತ್ರೀ ಫಾರ್ಮೆಟಲ್ಲೂ ಕೂಡ ವೈಸ್ ಕ್ಯಾಪ್ಟನ್ಸಿ ರೇಸಲ್ಲಿ ಹೆಚ್ಚಿನದಾಗಿರೋದು ಅಂತಲೇ ಹೇಳ್ಬೋದಾಗಿದೆ. ಓಡಿಯೋ ಫಾರ್ಮೆಟಲ್ಲಿ ನನ್ನ ಪ್ರಕಾರ ಹಾರ್ದಿಕ್ ಪಾಂಡ್ಯ ಆರ್ ಕೆ ಎಲ್ ರಾಹುಲ್ ನಡುವೆ ಇದ್ದರೂ ಕೂಡ, ಆದರೆ ಇಲ್ಲಿ ಟೆಸ್ಟಲ್ಲಂತೂ ಪರ್ಮನೆಂಟ್ ಕ್ಯಾಪ್ಟನ್ ಹಾಕೊಂಡು ಶುಭ್ಮನ್ ಗಿಲ್ ಅವರಾಯಿತು. ಅದೇ ರೀತಿಯಾಗಿ ಟಿ ಟ್ವೆಂಟಿಲೂ ಕೂಡ ವೈಸ್ ಕ್ಯಾಪ್ಟನ್ಸಿಲಿ ಶುಭ್ಮನ್ ಗಿಲ್ ಅವರು ಮುಂದಿರೋದು. ಅದೇ ರೀತಿಯಾಗಿ ಅಭಿಷೇಕ್ ಶರ್ಮಾ, ತಿಲಕ್ ವರ್ಮಾ, ಹಾರ್ದಿಕ್ ಪಾಂಡ್ಯ, ಶಿವಮ್ ದುಬೆ, ಅಕ್ಷರ್ ಪಟೇಲ್, ಜಿತೇಶ್ ಶರ್ಮಾ ವಿಕೆಟ್ ಕೀಪರ್ ಹಾಕೊಂಡು, ಜಸ್ಪ್ರೀತ್ ಬುಮ್ರಾ, ಅರ್ಷದೀಪ್ ಸಿಂಗ್, ವರುಣ್ ಚಕ್ರವರ್ತಿ, ಕುಲ್ದೀಪ್ ಯಾದವ್, ಸಂಜು ಸ್ಯಾಮ್ಸನ್ ಹಾಕೊಂಡು ವಿಕೆಟ್ ಕೀಪರ್ ಹರ್ಷಿತ್ ರಾಣಾ, ಅದೇ ರೀತಿಯಾಗಿ ರಿಂಕು ಸಿಂಗ್. ಇದು ನಮ್ಮ ಇಂಡಿಯಾದ ಸ್ಕ್ವಾಡ್ ಹಾಕೊಂಡಿದೆ ಅಂತಲೇ ಹೇಳ್ಬೋದಾಗಿದೆ ಏಷ್ಯಾ ಕಪ್ಗೆ. ಅದೇ ರೀತಿಯಾಗಿ ಸ್ಟ್ಯಾಂಡ್ ಬೈ ಪ್ಲೇಯರ್ ಹಾಕೊಂಡಿಲ್ಲ ಪ್ರಸಿದ್ಧ ಕೃಷ್ಣ, ರಿಯಾನ್ ಪರಾಗ್, ವಾಷಿಂಗ್ಟನ್, ಜಯಸ್ವಾಲ್, ಅದೇ ರೀತಿಯಾಗಿ ಧ್ರುವ್ ಜುರೆಲ್ ಅವರು ಇರೋದು. ಸ್ಟ್ಯಾಂಡ್ ಬೈ ಏನಾದರೂ ಇಂಜುರಿ ಸಮಸ್ಯೆ ಆದರೆ ಇವರು ಟ್ರಾವೆಲ್ ಮಾಡ್ತಾರೆ ಅಥವಾ ನನ್ನ ಪ್ರಕಾರ ಟ್ರಾವೆಲ್ ಮಾಡುವಂಥ ಸಾಧ್ಯತೆಯೂ ಕೂಡ ಇರುತ್ತೆ, ಪ್ರಾಕ್ಟೀಸ್ಗಳಲ್ಲಿ ಇನ್ಕ್ಲೂಡ್ ಆಗ್ಬೋದು. ಅದು ಕೂಡ ಇಲ್ಲಿ ನನ್ನ ಪ್ರಕಾರ ಕನ್ವಿನ್ಸಿಂಗ್ ಆಗಿರೋದು ಇಲ್ಲಿ ಸ್ಕ್ವಾಡಲ್ಲಿ ನೋಡ್ತಾ ಇರೋದಾದರೆ ನನ್ನ ಪ್ರಕಾರ ಇಲ್ಲಿ ಸಿಕ್ಕಾಪಟ್ಟೆ ಮೇಜರ್ ಚೇಂಜಸ್. ಯಾಕಪ್ಪ ಅಂತ ಹೇಳಿದರೆ ಈ ಬಾರಿ ಬೆಸ್ಟ್ ಪರ್ಫಾರ್ಮರ್ ಸಿರಾಜ್ ಅವ್ರಿಗೆ ಚಾನ್ಸಸ್ ಕ್ರಿಯೇಟ್ ಆಗಲಿಲ್ಲ. ಬೌಲಿಂಗ್ ಲೈನಪ್ಪಲ್ಲಿ ಸಿರಾಜ್ ಅವ್ರಿಗೆ ಚಾನ್ಸ್ ಇಲ್ಲ. ಯಾಕಪ್ಪ ಅಂತ ಹೇಳಿದರೆ ಈ ಬಾರಿ ಒಳ್ಳೆ ಪರ್ಫಾರ್ಮೆನ್ಸ್ ಇತ್ತು. ಅದೇ ರೀತಿ ಪ್ರಸಿದ್ಧ ಕೃಷ್ಣ ಅವ್ರಿಗೂ ಕೂಡ ಸ್ಕ್ವಾಡಲ್ಲಿ ಚಾನ್ಸ್ ಸಿಗಲಿಲ್ಲ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂತ ಹೇಳಿದ್ರೆ ಈ ಬಾರಿ ಪರ್ಪಲ್ ಕ್ಯಾಪ್ ಹೋಲ್ಡರ್ ಹಾಕೊಂಡು ಅದೇ ರೀತಿಯಾಗಿ ಸೆಕೆಂಡ್ ಮೋಸ್ಟ್ ರನ್ಸ್ನ ಹೊಡೆದಿರುವಂಥ ಸಿಕ್ಕಾಪಟ್ಟೆ ಬೆಸ್ಟ್ ಕ್ಯಾಪ್ಟನ್ ಹಾಕೊಂಡು ಅದೇ ರೀತಿಯಾಗಿ ಕನ್ಸಿಸ್ಟೆನ್ಸಿಯಾಗಿ ರನ್ಸ್ನ ಬಾರಿಸಿದ್ದಂಥ ಶ್ರೇಯಸ್ ಅಯ್ಯರ್ ಅವರು ಕೂಡ ಇಲ್ಲಿ ಚಾನ್ಸಸ್ ಕ್ರಿಯೇಟ್ ಆಗಲಿಲ್ಲ ಅಂತಲೇ ಹೇಳುವ. ಈ ಬಾರಿ ಪಂಜಾಬ್ ಕಿಂಗ್ಸ್ನ ಅತ್ಯುತ್ತಮವಾದ ನಾಯಕತ್ವ ಮಾಡಿದ್ರು ಕೂಡ ಇಲ್ಲೆಲ್ಲ ನೋಡ್ತಾ ಇದ್ರೆ I P ಎಲ್ನ ರನ್ಸ್ ಅದೇ ರೀತಿ ಸದ್ಯದ ಫಾರ್ಮ್ನ ನೋಡ್ಕೊಂಡು ಇಲ್ಲಿ ಸೆಲೆಕ್ಷನ್ ಮಾಡಲ್ಲ ಅಂತ ಹಂಡ್ರೆಡ್ ಪರ್ಸೆಂಟ್ ಅನ್ನಿಸುತ್ತೆ. ಯಾಕಪ್ಪ ಅಂದರೆ ಶಿವಮ್ ದುಬೆ ಕೂಡ ಒಂಚೂರು ಕೂಡ ಫಾರ್ಮಲ್ಲಿ ಇಲ್ಲದೇ ಇದ್ರು ಕೂಡ ಈ ಬಾರಿ ಸೆಲೆಕ್ಟ್ ಆಗಿರೋದು. ಅದೇ ರೀತಿಯಾಗಿ ಇಲ್ಲಿ ಸಿಕ್ಕಾಪಟ್ಟೆ ಬಿಜ್ಜನ್ ಪ್ಲೇಯರ್ಸ್ಗಳು ಅದೇ ರೀತಿ ಹಾಕೊಂಡಿರೋದು. ಅದೇ ರೀತಿಯಾಗಿ ಇಲ್ಲಿ ಮೇನ್ ಹಾಕೊಂಡು ರಿಂಕು ಸಿಂಗ್ ಅವರು ಕೂಡ ಅಷ್ಟೊಂದು ಫಾರ್ಮಲ್ಲಿಲ್ಲ. ಹರ್ಷಿತ್ ರಾಣಾ ಅವರು ಕೂಡ ಸದ್ಯದ ಫಾರ್ಮ್ ನೋಡ್ತಾ ಇದ್ದಾರೆ, ಏನೂ ಕೂಡ ಅಷ್ಟೊಂದಿಲ್ಲ. Sai Sudharsan S Mrs mister consistency ರನ್ಸ್ನ ಬಾರಿಸ್ಕೊಂಡು ಆರೆಂಜ್ ಕ್ಯಾಪ್ ಹೋಲ್ಡರ್ ಆಗಿರುವಂಥ ಸಾಯಿ ಸುದರ್ಶನ್ಗೂ ಕೂಡ ಚಾನ್ಸಸ್ ಕ್ರಿಯೇಟ್ ಆಗಲಿಲ್ಲ ಅಂತಲೇ ಹೇಳ್ಬೋದು. ಸಿಕ್ಕಾಪಟ್ಟೆ ರೂಡ್ ಹಾಕೊಂಡು ಇಲ್ಲಿ ಸೆಲೆಕ್ಷನ್ ಆಗಿರೋದು ಇಲ್ಲಿ ನನ್ನ ಪ್ರಕಾರ ನೋಡ್ತಾ ಇರೋ ಮಟ್ಟಿಗೆ ಏಷ್ಯಾ ಕಪ್ ಸ್ಕ್ವಾಡ್ ಅಂತಲೇ ಹೇಳ್ಬೋದಾಗಿದೆ. ನನ್ನ ಪ್ರಕಾರ ಕನ್ವಿನ್ಸಿಂಗ್ ಹಾಕೊಂಡಿರೋದಿಲ್ಲಿ ಸೂರ್ಯ, ಅದೇ ರೀತಿಯಾಗಿ ಶುಭ್ಮನ್ ಗಿಲ್ ಅವರು. ಆದರೆ ಓಪನಿಂಗ್ ಜಾಗದಲ್ಲಿ ಯಾರು ಆಟ ಆಡ್ತಾರೆ? ಎಸ್, ಇಲ್ಲಿ ಅಭಿಷೇಕ್ ಶರ್ಮಾ ಜೊತೆಗೆ ಶುಭ್ಮನ್ ಗಿಲ್ ಅವರು ಓಪನಿಂಗ್ ಮಾಡುವಂಥ ಸಾಧ್ಯತೆ ಇದೆ. ನಂಬರ್ ತ್ರೀಯಲ್ಲಿ ಆ್ಯಸ್ ಯೂಸ್ವಲ್ ತಿಲಕ್ ವರ್ಮಾ, ನಂಬರ್ ಫೋರಲ್ಲಿ ಸೂರ್ಯಕುಮಾರ್ ಯಾದವ್, ನಂಬರ್ ಫಿಫ್ತಲ್ಲಿ ಇಲ್ಲಿ ಬರ್ತಾರೆ ವಿಕೆಟ್ ಕೀಪರ್ ಕಮ್ ನನ್ನ ಪ್ರಕಾರ ವಿಕೆಟ್ ಕೀಪರ್ ಹಾಕೊಂಡು ಸಂಜು ಸ್ಯಾಮ್ಸನ್ ಅವರು ಅಥವಾ ಜಿತೇಶ್ ಶರ್ಮಾ ಅವ್ರಿಗೆ ಚಾನ್ಸಸ್ ಕ್ರಿಯೇಟ್ ಆಗುವಂಥ ಸಾಧ್ಯತೆ ಇದೆ. ಸದ್ಯದ ಫಾರ್ಮ್ ನೋಡ್ತಾ ಇದ್ದರೆ ಜಿತೇಶ್ ಶರ್ಮಾ ಅವ್ರಿಗೆ ಹೆಚ್ಚಿನದಾಗಿ ಹೆಚ್ಚಿನದಾಗಿ ಚಾನ್ಸಸ್ ಕ್ರಿಯೇಟ್ ಆಗುವಂಥ ಸಾಧ್ಯತೆ ಇದೆ ಅಂತ ಅನ್ನಿಸ್ತಾ ಇದೆ. ನಂಬರ್ ಫಿಫ್ತಲ್ಲಿ ಜಿತೇಶ್ ಶರ್ಮಾ ಆರ್ ಸಂಜು ಸ್ಯಾಮ್ಸನ್ ಅವರು ಬರುವಂಥ ಸಾಧ್ಯತೆ ಇದೆ. ನಂಬರ್ ಸಿಕ್ಸ್ತಲ್ಲಿ ಹಾರ್ದಿಕ್ ಪಾಂಡ್ಯ, ನಂಬರ್ ಸೆವೆಂತಲ್ಲಿ ಅಕ್ಷರ್ ಪಟೇಲ್, ನಂಬರ್ ಏಯ್ತಲ್ಲಿ ಇಲ್ಲಿ ಬೂಮ್ರಾ ಅವರು, ನಂಬರ್ ನೈನ್ತಲ್ಲಿ ಅರ್ಷದೀಪ್ ಸಿಂಗ್, ನಂಬರ್ ಟೆಂತಲ್ಲಿ ವರುಣ್ ಚಕ್ರವರ್ತಿ ಅವರು ಕುಲ್ದೀಪ್ ಯಾದವ್, ನಂಬರ್ ಲೆವೆಂತಲ್ಲಿ ನನ್ನ ಪ್ರಕಾರ ಮತ್ತೊಬ್ಬ ಆಲ್ರೌಂಡರ್ಸ್ ಕಡೆನೇ ಹೋಗುವಂಥ ಹೆಚ್ಚಿನದಾಗಿ ಸಾಧ್ಯತೆ ಇದೆ. ದುಬೆ ಆರ್ ರಿಂಕು ಸಿಂಗ್ ಕಡೆ ಹೆಚ್ಚಿನದಾಗಿ ಹೋಗುವಂಥ ಸಾಧ್ಯತೆ ಇದೆ ಅಂತ ಅನ್ನಿಸ್ತದೆ. ನನ್ನ ಪ್ರಕಾರ Rinku Singh as a batsman ಅದೇ ರೀತಿ ಬೌಲಿಂಗ್ ಯೂನಿಟ್ನ ನೋಡ್ತಿದ್ದೆ ರಿಂಕು ಸಿಂಗ್ ಅವ್ರನ್ನ ಆ್ಯಡ್ ಮಾಡ್ಕೊಂಡ್ರೆ ಈಸಿ ಆಗುತ್ತೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇರೋದು. ಅದೇ ರೀತಿ ಕನ್ವಿನ್ಸಿಂಗ್ ಹಾಕೊಂಡಿದ್ದೆ, ಏನು ಅಷ್ಟೊಂದು ಅಜೀಬ್ ಹಾಕೊಂಡೇನಿಲ್ಲ. ನನ್ನ ಪ್ರಕಾರ ಸಂಜು ಆರ್ ಜಿತೇಶಲ್ಲಿ ನನ್ನ ಪ್ರಕಾರ ಸದ್ಯದ ಫಾರ್ಮ್ ಮಾಡ್ತೀವಿ ಜಿತೇಶ್ ಶರ್ಮಾ ಅವ್ರಿಗೆ ಚಾನ್ಸಸ್ ಕ್ರಿಯೇಟ್ ಆಗುವಂಥ ಸಾಧ್ಯತೆ. ಆದರೆ ನನ್ನ ಪ್ರಕಾರ ಪ್ಲೇಯಿಂಗ್ ಲೆವೆನಲ್ಲಂತೂ ಹಂಡ್ರೆಡ್ ಪರ್ಸೆಂಟ್ ಸಂಜು ಸ್ಯಾಮ್ಸನ್ ಅವರು ಆ್ಯಡ್ ಆಗುವಂಥ ಸಾಧ್ಯತೆ ಇದೆ. ಮತ್ತು ಎಲ್ಲ ಕೂಡ ನೋಡ್ತಿದ್ರೆ ಎಲ್ಲರೂ ಕೂಡ ಒಂಥರ ಶಿವಮ್ ದುಬೆಯನ್ನು ಬಿಟ್ಕೊಂಡು ಅದೇ ರೀತಿಯಾಗಿ ಇಲ್ಲಿ ಸ್ಪಿನ್ನರ್ ಕಡೆ ನೋಡ್ತಾ ಇರೋದಾದರೆ ವರುಣ್ ಚಕ್ರವರ್ತಿ, ಅದೇ ರೀತಿ ಕುಲ್ದೀಪ್ ಯಾದವ್, ಇವರಿಬ್ಬರಲ್ಲಿ ಯಾರೋ ಒಬ್ಬರು ಸ್ಪಿನ್ನರ್ ಆಡ್ತಾರೆ. ಅದೇ ರೀತಿಯಾಗಿ ಹರ್ಷಿತ್ ರಾಣಾ ಅವ್ರಿಗೆ ಸ್ವಲ್ಪ ಕಾಯಬೇಕಾಗತ್ತೆ. ಇದೇ ಪ್ಲೇಯಿಂಗ್ ಲೆವೆನ್ ಆಗಿರುತ್ತೆ ನಮ್ಮ ಪ್ರಕಾರ ಅನ್ನಿಸ್ತಾ ಇರೋ ಮಟ್ಟಿಗೆ ನಮ್ಮ ಇಂಡಿಯಾದು. ಅದೇ ರೀತಿಯಾಗಿ ಮೇಜರ್ ಹಾಕೊಂಡು ಇಲ್ಲಿ ಸಿಕ್ಕಾಪಟ್ಟೆ ಚೇಂಜಸ್ ಆಗಬೇಕಾಗಿತ್ತು. ಯಾಕಪ್ಪ ಅಂತ ಹೇಳಿದರೆ ಜೈಸ್ವಾಲ್ ಅವರು ಸೆಲೆಕ್ಟ್ ಆಗಲಿಲ್ಲ. ಮೇನ್ ಹಾಕೊಂಡು ಜೈಸ್ವಾಲ್ ಅವರು ಸದ್ಯದ ಫಾರ್ಮ್ನು ಅತ್ಯುತ್ತಮವಾಗಿತ್ತು. ಅದೇ ರೀತಿಯಾಗಿ ಟಿ ಟ್ವೆಂಟಿ ಫಾರ್ಮೆಟಲ್ಲಿ ರಾಜಸ್ಥಾನ್ ಪರವಾಗಿ ಯಾವ ರೀತಿ ಕನ್ಸಿಸ್ಟೆನ್ಸಿಯಾಗಿ ರನ್ಸ್ನ ಬರ್ತಾರೆ ಅದು ಕೂಡ ಹ್ಯೂಜ್ ಸ್ಟ್ರೈಕ್ ರೇಟಲ್ಲಿ ಅವರು ಕೂಡ ಸೆಲೆಕ್ಟ್ ಆಗಲಿಲ್ಲ. ಅದೇ ರೀತಿಯಾಗಿ ಇಲ್ಲಿ ಮೇನ್ ಹಾಕ್ಕೊಂಡು ಸಿರಾಜ್ ಅವರು ಆಗಲಿಲ್ಲ, ಪ್ರಸಿದ್ಧ ಕೃಷ್ಣ ಆಗಲಿಲ್ಲ, ಸಾಯಿ ಸುದರ್ಶನ್ ಆಗಲಿಲ್ಲ, ಶ್ರೇಯಸ್ ಅಯ್ಯರ್ ಅವರು ಆಗಲಿಲ್ಲ, ಕೆ ಎಲ್ ರಾಹುಲ್ ಅವರು ಆಗಲಿಲ್ಲ. ಎಸ್, ಇವರು ಒಂಥರ ಟಾಪ್ ಸಿಕ್ಸ್ ಪ್ಲೇಯರ್ಸ್ಗಳು, ಹೆವಿ ಪ್ಲೇಯರ್ಸ್ಗಳಿರೋದ್ರಿಂದ ಅಲ್ಲಿ ಮೇನ್ ಹಾಕೊಂಡು ಜಿತೇಶ್ ಶರ್ಮಾ ಹೇಗೆ ಚಾನ್ಸ್ ಕ್ರಿಯೇಟ್ ಆಯಿತು ಅಂತ ಹೇಳಿದರೆ ರಿಷಬ್ ಪಂತ್ ಅವ್ರಿಗೆ ಇಂಜುರಿ ಸಲುವಾಗಿ ಇಲ್ಲಿ ಜಿತೇಶ್ ಶರ್ಮಾ ಅವರು ಸೆಲೆಕ್ಟ್ ಆಗಿರೋದು. ಇಲ್ದಿದ್ರೆ ಜೆನ್ಯೂನ್ ವಿಕೆಟ್ ಕೀಪರ್ ಹಾಕೊಂಡು ಇಲ್ಲಿ ರಿಷಬ್ ಪಂತ್ ಅವರು ಹಂಡ್ರೆಡ್ ಪರ್ಸೆಂಟ್ ಪ್ಲೇಯಿಂಗ್ ಲೆವೆನಲ್ಲಿ ಇರ್ತಿದ್ರು ಅಂತಲೇ ಹೇಳ್ಬೋದಾಗಿದೆ. ಅವ್ರಿಗೆ ಇಂಜುರಿ ಆಗಿರೋದ್ರಿಂದ ಇಲ್ಲಿ ಜಿತೇಶ್ ಶರ್ಮಾ ಅದೇ ರೀತಿ ಸಂಜು ಸ್ಯಾಮ್ಸನ್ ಇವರಿಬ್ಬರಲ್ಲಿ ಯಾರು ವಿಕೆಟ್ ಕೀಪಿಂಗ್ ಮಾಡುವಂಥ ಕೇಪಬಿಲಿಟಿ ಇದೆ ಅನ್ನೋದು ಇಲ್ಲಿ ಡಿಸ್ಕಷನ್ ಆಗುತ್ತೆ ಅಂತಲೇ ಹೇಳ್ಬೋದಾಗಿದೆ. ರಿಷಬ್ ಪಂತ್ ಇಂಜುರಿ ಆಗ್ಲಿಕ್ಕಾಗಿ ಇವರಿಬ್ಬರು ಸೆಲೆಕ್ಟ್ ಆಗಿರೋದು. ಒಂಥರ ಟಾಪ್ ಸಿಕ್ಸ್ ಪ್ಲೇಯರ್ಸ್ಗಳಲ್ಲಿ ಮೇನ್ ಹಾಕೊಂಡು ಅಯ್ಯರ್ ಅವರು ಸೆಲೆಕ್ಟ್ ಆಗದೇ ಇರೋದು ಮೇನ್ ಅಚ್ಚರಿ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂತ ಹೇಳಿದ್ರೆ ಆ ರೀತಿ ಬೆಸ್ಟ್ ರನ್ಸ್ನ ಬಾರಿಸಿದ್ರು ಕೂಡ ಸೆಲೆಕ್ಟ್ ಆಗದೇ ಇರೋದು. ಅದೇ ರೀತಿಯಾಗಿ ಚಹಲ್ ಅಣ್ಣವರು ಕೂಡ highest wicket taker T twenty ಫಾರ್ಮೆಟಲ್ಲಿ, ಅವರು ಕೂಡ ಸೆಲೆಕ್ಟ್ ಆಗಲಿಲ್ಲ. ಹೋದ ಬಾರಿ ಸೆಲೆಕ್ಟ್ ಆಗಿದ್ದು ಟಿ ಟ್ವೆಂಟಿ ಫಾರ್ಮೆಟ್ಗಾಗಲಿ, ಅದೇ ರೀತಿ ವರ್ಲ್ಡ್ ಕಪ್ಗಾಗಲಿ, ಆದರೆ ಪ್ಲೇಯಿಂಗ್ ಲೆವೆನಲ್ಲಿ ಚಾನ್ಸಸ್ ಕ್ರಿಯೇಟ್ ಆಗಲಿಲ್ಲ ಆಗಿತ್ತು. ಏನು ಮಾಡಲಿಕ್ಕೂ ಬರೋಲ್ಲ. ನನ್ನ ಪ್ರಕಾರ ಫಿಫ್ಟೀನ್ ಮೆಂಬರ್ಸ್ ಸ್ಕ್ವಾಡಲ್ಲಿ ಮತ್ತೆ ಎಷ್ಟು ಜನ ಸೆಲೆಕ್ಟ್ ಆಗಬೇಕು ಹೇಳಿ? ನನ್ನ ಪ್ರಕಾರ ಬರುವಂಥ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಈ ಏಷ್ಯಾ ಕಪ್ಪಲ್ಲಿ ಗೊತ್ತಾಗುತ್ತೆ ಯಾವ ರೀತಿ ಬೆಸ್ಟ್ ಪರ್ಫಾರ್ಮರ್ ಆಗ್ತಾರೆ ಯಾವ್ಯಾವ ಪ್ಲೇಯರ್ಸ್ಗಳು. ಅದೇ ರೀತಿ ನೆಕ್ಸ್ಟ್ ಟಿ ಟ್ವೆಂಟಿ ವರ್ಲ್ಡ್ ಕಪ್ಗೆ ಯಾರ್ಯಾರು ಅಂಡರ್ ಪ್ರೆಷರಲ್ಲಿ ಆಟ ಆಡ್ತಾರೆ ಅನ್ನೋದು ಕೂಡ ಪಕ್ಕ ಬಿ ಸಿ ಸಿ I ಗೊತ್ತಾಗುತ್ತೆ, ಸೆಲೆಕ್ಟರ್ಸ್ಗಳಿಗೂ ಗೊತ್ತಾಗುತ್ತೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇರೋದು. ಇದಿಷ್ಟು ನಮ್ಮ ಇಂಡಿಯಾದ ಏಷ್ಯಾ ಕಪ್ನ ಸ್ಕ್ವಾಡ್ ಯಾವ ರೀತಿ ಇತ್ತು ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಳಕ್ಕೆ ಈ ವಿಡಿಯೋ ಮಾಡಿರೋದು. ನಿಮ್ಗೆ ವಿಡಿಯೋ ಸೆಲೆಕ್ಷನ್ ಕಮೆಂಟ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೇ ಇದ್ರೆ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ತೋರಿಸಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.